ಯಾಕೆ ಬೇಕು ಸರ್ ಕಾಂತರಾಜು ವರದಿ?
ಇಡೀ karnataka ದ ಇಡೀ ನಾಡಿನ ಜನರ ಹಕ್ಕು.
ಇರುವಂತಹ ಎಲ್ಲ ಸಮುದಾಯಗಳಿಗೆ ಮಠಗಳಿದಾವ,
ಬೇರೆ ಒಂದು ಸಮುದಾಯಗಳ ವಿರುದ್ಧ ಎತ್ತಿ ಕಟ್ಟುವಂತಹ ಕೆಲಸಗಳನ್ನ ಮಾಡ್ತಾರ.
ಕೇವಲ ಧಾರ್ಮಿಕ ಕ್ಷೇತ್ರಗಳಾಗಿ ಅಷ್ಟೇ ಕಾಣ್ತಿದಾವ.
ವಿನಂತಿ ಮಾಡ್ತೀನಿ,
ದೇನೇಸಿ ಸ್ಥಿತಿಯಲ್ಲಿ ಯಾಕೆ ಮಾತಾಡ್ತಾರೆ? ಸಹಿ ಹಾಕಿ ಕೊಟ್ಟು ಬಂದ್ರಲ್ಲ.
ಇನ್ನು ಮುಂದೆ ನಿಮ್ಮ ನಾಟಕ ನಡೆಯಲ್ಲ.
ಅನುಭವ ಮಂಟಪದ ಶೂದ್ರ ತಪಸ್ವಿಗಳು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಸವರಾಜ್. ಇವತ್ತು ನಮ್ಮ ಅನುಭವ ಮಂಟಪದಲ್ಲಿರುವಂತಹ ಶೂದ್ರ ತಪಸ್ವಿ, karnataka ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದ ಸಂಚಾಲಕರು ಮತ್ತು ವಕೀಲರು ಆಗಿರುವಂತಹ Ananthnaik ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಸರ್. ರಾಜ್ಯದಲ್ಲಿ ಬಹುದೊಡ್ಡ ಚರ್ಚೆಯನ್ನ ಹುಟ್ಟುಹಾಕಿರುವಂತದ್ದು ಕಾಂತರಾಜು ವರದಿ. ಯಾಕೆ ಬೇಕು ಸರ್ ಕಾಂತರಾಜು ವರದಿ?
ಕಾಂತರಾಜು ಅವರನ್ನ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿ karnataka ರಾಜ್ಯದ ಸಾಮಾಜಿಕ ಆರ್ಥಿಕ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡೋದಕ್ಕೆ ಅನ್ನುವಂಥ ಜವಾಬ್ದಾರಿಯನ್ನು ಕೊಟ್ಟು, ಆ ಜವಾಬ್ದಾರಿಗಾಗಿ ರಾಜ್ಯ ಸರ್ಕಾರ 159 ಕೋಟಿ ಹಣವನ್ನು ಅದಕ್ಕಾಗಿ ವ್ಯಯ ಮಾಡಿ ಸುಮಾರು 1.5 ಲಕ್ಷದಷ್ಟು ನೌಕರರನ್ನ ಉನ್ನತ ಅಧಿಕಾರಿಗಳಿಂದ ಹಿಡಿದು ಕೆಳಹಂತದ ಅಧಿಕಾರಿಗಳೆಲ್ಲರನ್ನು ಒಳಗೊಂಡು ಮನೆ ಮನೆಗೆ ಹೋಗಿ ಒಂದು ಸಮೀಕ್ಷೆಯನ್ನು ಮಾಡಿದ್ದಾರೆ. ಈ ಸಮೀಕ್ಷೆ ಬರೀ ತಲೆ ಎಣಿಕೆಯ ಸಮೀಕ್ಷೆ ಅಲ್ಲ, ಇದು karnataka ರಾಜ್ಯದ ಒಳಗಡೆ ಇರುವಂತಹ ಒಟ್ಟು ಜನಸಂಖ್ಯೆಯ ಜನ ಏನಿದ್ದೀವಿ, ಇಲ್ಲಿ ವಿವಿಧ ಧರ್ಮದವರಿದ್ದೀವಿ, ವಿವಿಧ ಜಾತಿಯವರಿದ್ದೀವಿ, ವಿವಿಧ ಬುಡಕಟ್ಟುಗಳಿದ್ದೀವಿ, ಅಲೆಮಾರಿಗಳಿದ್ದೀವಿ, ಅರೆ ಅಲೆಮಾರಿಗಳಿದ್ದೀವಿ, ಸೂಕ್ಷ್ಮ ಸಮುದಾಯಗಳೆಲ್ಲವೂ ಇದ್ದೀವಿ. ಜಾನುವಾರುಗಳ ಸಂಖ್ಯೆ ಎಷ್ಟು, ಅವರ ಭೂಮಿಯ ಒಡೆತನದ ಪ್ರಶ್ನೆ ಎಷ್ಟು, ಆರೋಗ್ಯ ಹೇಗಿದೆ, ಅವ್ರ ಮನೆಗಳು ಏನು ಸಿಮೆಂಟಿನ ಮನೆಗಳ, ಕಲ್ಲಿನ ಮನೆಗಳ, ಹೆಂಚಿನ ಮನೆಗಳ, ತಗಡುಗಳನ್ನು ಹಾಕೊಂಡಿದಾರ, ಅಥವಾ ಈ ಸೀರೆ ಬಟ್ಟೆಯ ಟೆಂಟ್ಗಳಲ್ಲಿ ಜೀವನ ಮಾಡ್ತಾ ಇದ್ದಾರಾ, ಅವರ ಶಿಕ್ಷಣ ಸ್ಥಿತಿಗತಿ ಏನಿದೆ, ಯಾರು IAS, IPS, KS ಈ ಥರದ ಹುದ್ದೆಗಳಲ್ಲಿ ಎಷ್ಟು ಜನ ಇದ್ದಾರೆ, ಪೌರ ಕಾರ್ಮಿಕರು ಯಾರ ಮನೇಲಿದ್ದಾರೆ, ದೇವದಾಸಿಯರ ಸಂಖ್ಯೆ ಎಷ್ಟು, ಇಲ್ಲಿ ರೈತರ ಪ್ರಮಾಣ ಏನು, ಕೂಲಿಕಾರರ ಸಂಖ್ಯೆ ಎಷ್ಟು, ಹೊರಗುತ್ತಿಗೆ, ಗುತ್ತಿಗೆ, ಅರೆಕಾಲಿಕ, ಅರೆ ಅಲಿಕಾಲಿಕ, ನಿರುದ್ಯೋಗಿಗಳೆಷ್ಟು, ಶಿಕ್ಷಣದ ಪ್ರಮಾಣ ಎಷ್ಟು, ಸಾಕ್ಷರತೆ ಪ್ರಮಾಣ ಎಷ್ಟು, ಮಹಿಳೆಯರ ಸ್ಥಿತಿಗತಿ, ದಲಿತರ ಸ್ಥಿತಿಗತಿ, ಹಿಂದುಳಿದವರ ಸ್ಥಿತಿಗತಿ, ಅಲ್ಪಸಂಖ್ಯಾತರ ಸ್ಥಿತಿಗತಿ, ಈ ಎಲ್ಲವನ್ನು ಅಧ್ಯಯನ ಮಾಡೋದಕ್ಕಾಗಿ ರಾಜ್ಯ ಸರ್ಕಾರ ಮಾನ್ಯ siddaramaiah ನವರು ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಿದ್ದಾಗ ಇದೊಂದು ಮಹತ್ ಕಾರ್ಯವನ್ನು ಮಾಡಿದ್ದಾರೆ. ಈ ಮಹತ್ ಕಾರ್ಯದ ವರದಿಯನ್ನ ನಾವು ಇವತ್ತು ಸ್ವೀಕಾರ ಮಾಡಿ ಅದನ್ನು ಸಾರ್ವಜನಿಕ ಚರ್ಚೆಗೆ ಬಿಟ್ಟು ಅದರೊಳಗಡೆ ಏನು ಸತ್ಯಾಸತ್ಯತೆಗಳಿದಾವೋ ಅದನ್ನು ನಾವು ತಿಳ್ಕೊಳ್ಬೇಕಾಗಿರೋದು ಇಡೀ karnataka ದ ಇಡೀ ನಾಡಿನ ಜನರ ಹಕ್ಕು. ಈ ಹಕ್ಕಿನ ಪ್ರತಿಪಾದನೆಯ ಭಾಗವಾಗಿ ನಾವು ಕಾಂತರಾಜ್ ವರದಿಯನ್ನ ರಾಜ್ಯ ಸರ್ಕಾರ ಸ್ವೀಕರಿಸಬೇಕು, ಅದನ್ನು ಸಾರ್ವಜನಿಕ ಚರ್ಚೆಗೊಳಪಡಿಸಬೇಕು, ಅದನ್ನ ಆ ನಂತರದಲ್ಲಿ ಅಂಗೀಕರಿಸಿ ಅದನ್ನ ಜನತೆಯ ಅಭಿವೃದ್ಧಿಗಾಗಿ ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ ತರಬೇಕು ಅನ್ನುವಂಥ ಒತ್ತಾಯವನ್ನ ಎಲ್ಲ ಕಡೆ ನಾವು ಮಾಡ್ತಾ ಇದ್ದೀವಿ.
ಕಾಂತರಾಜು ವರದಿಯನ್ನ ಪಟ್ಟಭದ್ರರು ಮತ್ತು ಪಟ್ಟಭದ್ರರ ಮಾಧ್ಯಮಗಳು, ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಜಾತಿ ಗಣತಿ ಅನ್ನೋ ಲೇಬಲ್ ಹಾಕ್ತಿವೆ. ಇದು ಜಾತಿ ಗಣತಿನ ಅಥವಾ ಮತ್ತೊಂದ?
ಈ ನಮ್ಮ ಕೆಲವರಿಗೆ ಅಧ್ಯಯನದ ಕೊರತೆ ಇದೆ. ಭಾರತ ದೇಶದಲ್ಲಿ ಜಾತಿ ಗಣತಿ ನಡೆದಿದ್ದು ಮೊದಲ ಜಾತಿ ಗಣತಿ 1872ರಲ್ಲಿ, ಎರಡನೇ ಜಾತಿ ಗಣತಿ ನಡೆದಿದ್ದು 1881ರಲ್ಲಿ, ಮೂರನೇ ಜಾತಿ ಗಣತಿ ನಡೆದಿದ್ದು 1931ರಲ್ಲಿ. ಇದೇ ಕೊನೆ ಜಾತಿ ಗಣತಿ. ಆ ನಂತರದಲ್ಲಿ ಈ ದೇಶದಲ್ಲಿ ಜಾತಿ ಗಣತಿಗಳು ನಡೀಲಿಲ್ಲ. ಜನಸಂಖ್ಯೆ ಗಣತಿ ಆಗುತ್ತೆ, ಪ್ರತಿ ವರ್ಷ ಜನಸಂಖ್ಯೆ ಗಣತಿ ಆಗುತ್ತೆ. ಜಾತಿಗಳ ಗಣತಿ 1931ರಲ್ಲಿ ನಡೆದಿತ್ತು. ಆದ್ರೆ ಮೊನ್ನೆ siddaramaiah ನವರು ಬಹಳ ವಿಶಿಷ್ಟವಾದಂಥ ಒಂದು ಪ್ಲಾನ್ ಅನ್ನ ಮಾಡಿ ಅವ್ರು ಮಾಡಿರೋದ್ರಿಂದ karnataka ದ ರಾಜ್ಯದ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಇದು. ಇದು ಜಾತಿಗಳನ್ನು ಗಣಿಕೆ ಮಾಡೋದಲ್ಲ. ಇಲ್ಲಿ ಸಾಮಾಜಿಕ ಶೈಕ್ಷಣಿಕ ಸ್ಥಿತಿಗತಿ ಅನ್ನೋ ಪ್ರಶ್ನೆ ಬಂದಾಗ ಅಲ್ಲಿ ಶೈಕ್ಷಣಿಕ, ಔದ್ಯೋಗಿಕ, ನಾನು ಮೊದಲು ಹೇಳಿದಂಥ ಎಲ್ಲ ಅಂಶಗಳೂ ಕೂಡ ಅದರಲ್ಲಿ ತಿಳಿತವೆ. ಹಾಗೇನೆ ನಿಮಗೆ ಅದರಲ್ಲಿ ಒಂದು ಕಾಲಮ್ ಇರುತ್ತೆ, ನೀವು ಯಾವ ಧರ್ಮದವರು. ಕೆಲವರು ಧರ್ಮ, ಅವ್ರ ಧರ್ಮ, ನಾನು ಹಿಂದೂ, ನಾನು Lingayat, ನಾನು ಇಸ್ಲಾಂ, ನಾನು ಕ್ರಿಶ್ಚಿಯನ್, ನಾನು ಬೌದ್ಧ, ನಾನು ಬಂಜಾರ, ನಾನು ಹಲವು ಈ ರೀತಿಯ ಧರ್ಮಗಳನ್ನು ಬರೆದಿದ್ದಾರೆ. ಕೆಲವರು ಧರ್ಮದ ಕಾಲಮ್ಗಳನ್ನು ತುಂಬಿಲ್ಲ, ಅದು ಆಸಕ್ತಿ ಇಲ್ದವರು. ಇನ್ನು ಜಾತಿ, ನೀವು ಯಾವ ಜಾತಿ ಅನ್ನೋ ಪ್ರಶ್ನೆ ಬಂದರೆ ಕೆಲವರು ಲಿಂಗಾಯತರು ಅಂತ ಬರೆದಿರು, Vokkaliga ರು, ನಾವು ವಾಲ್ಮೀಕಿಗಳು, ನಾಯಕರು, ಮ್ಯಾಸ್ ನಾಯಕರು, ಲಂಬಾಣಿಗರು, ಲಮಾಣಿಗರು, ಲಿಂಗಾಯತರಲ್ಲಿ ಬೇರೆ ಬೇರೆ ಪಂಗಡಗಳು ಇದ್ದಾವೆ, ಯಾವ ಹೀಗೆ ಬಂದಿರ್ತದೆ. ಅದು ಕೂಡ ಒಂದು ಸಣ್ಣ ಕಾಲಂ ಹೊರತಾಗಿ ಬರೀ ಆ ಒಂದು ಕಾಲಮ್ಗೋಸ್ಕರ ಈ ಸಮೀಕ್ಷೆ ನಡೆದಿರೋದಲ್ಲ. ಈಗ ಲಿಂಗಾಯತರಲ್ಲೂ ಕೂಡ ನೂರಾರು ಉಪಪಂಗಡಗಳಿದ್ದಾವೆ, ಜಾತಿಗಳಿದ್ದಾವೆ, ಅವರು ಅವರವರ ಐಡೆಂಟಿಟಿಯನ್ನು, ಅಸ್ಮಿತೆಯನ್ನು ಬರೆದಿದ್ದಾರೆ. Vokkaliga ರಲ್ಲೂ ಅದು ಬೇರೆ ಭಿನ್ನವಾಗಿದೆ. STಗಳಲ್ಲೂ ಕೂಡ ನೋಡಿ, ಈಗ ನಾವು karnataka ದ ST ಪಟ್ಟಿಯಲ್ಲಿ 51 ಬುಡಕಟ್ಟು ಸಮುದಾಯಗಳು ಅವರು ಸಪರೇಟ್ ಐಡೆಂಟಿಟಿಯನ್ನು ಬರೆದಿದ್ದಾರೆ. ನಮ್ಮ SC ಪಟ್ಟಿಯಲ್ಲಿ 101 ಜಾತಿಗಳಿದ್ದೀವಿ, 101 ಜಾತಿಗಳು ನಮ್ಮ ಸಪರೇಟ್ ಆದಂಥ ಐಡೆಂಟಿಟಿಯನ್ನು ಬರೆದಿದ್ದೀವಿ. ಅದರಲ್ಲಿ ಉಪಜಾತಿಗಳನ್ನು ಕೂಡ ಬರೆದಿದ್ದೀವಿ, ನಮ್ಮ ಕಸುಬನ್ನು ಬರೆದಿದ್ದೀವಿ, ಉಪಕಸಬನ್ನು ಬರೆದಿದ್ದೀವಿ, ನಮ್ಮ ಹವ್ಯಾಸಗಳ ಬಗ್ಗೆ ಅಲ್ಲಿ ಬರೆದಿದ್ದೀವಿ, ನಮ್ಮ ಸಾಂಸ್ಕೃತಿಕ ಅಸ್ಮಿತೆಯ ಬಗ್ಗೆನೂ ಕೂಡ ಅದರಲ್ಲಿ ಬರೆದಿದ್ದೀವಿ. ಹಾಗಾಗಿ ಇದು ಬರೀ ಜಾತಿಗಳ ಎಣಿಕೆ ಅಲ್ಲ, ಇದು ಸಮಗ್ರವಾದಂಥ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು.
ಜಾತಿ ಗಣತಿ ಬಗ್ಗೆ ನೀವು ಹೇಳಿದ್ರಿ, ಸಾರಿ, ಜನಗಣತಿಯ ಬಗ್ಗೆ ಹೇಳಿದ್ರಿ. ಜನಗಣತಿ ಮಾಡುವಂತಹ ಶಿಕ್ಷಕರೇ ಮಾಡಿರುವಂತಹ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಸಮೀಕ್ಷೆಯನ್ನ ಅವೈಜ್ಞಾನಿಕ ಅನ್ನುತ್ತಿರುವಂತವರ ಬಗ್ಗೆ, ಅವರ ಅಪಸ್ವರದ ಬಗ್ಗೆ ನಿಮ್ಮ ಸ್ಪಷ್ಟನೆ.
ಅಲ್ಲ, ಇಲ್ಲಿ ಬಹಳ ಮುಖ್ಯವಾಗಿ ನಾವು ವೈಜ್ಞಾನಿಕ ಅವೈಜ್ಞಾನಿಕ ಅಂತಂದೇಳಿ ಯಾವಾಗ ನಿಮಗೆ ಗೊತ್ತಾಗುತ್ತಂದ್ರೆ, ನಿಮಗೆ ಎಲ್ಲಿ ಓದಿದ್ರಿ, ಆ ಪ್ರತಿ ಎಲ್ಲಿ ಕೊಟ್ಟಿದ್ದಾರೆ, ನಿಮಗೆ ಎಲ್ಲಿ ಸಿಕ್ಕಿದೆ, ವಿಧಾನಸಭೆಯಲ್ಲಿ ಮನ್ನಣೆ ಆಗಿದೆಯಾ, ವಿಧಾನ ಪರಿಷತ್ನಲ್ಲಿ ಮನ್ನಣೆ ಆಗಿದೆಯಾ, ಅಥವಾ ಸಾರ್ವಜನಿಕರಿಗೆ ಏನಾದರೂ ಹಿಂದುಳಿದ ವರ್ಗದ ಆಯೋಗ ಅದು ವೆಬ್ಸೈಟ್ನಲ್ಲಿ ಬಿಟ್ಟು ಇದಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ಆಕ್ಷೇಪಣೆಗಳನ್ನು ಸಲ್ಲಿಸಿ ಅಂತಂದೇಳಿ ಹೇಳಿದಾರಾ? ಅದರ ಪ್ರತಿ ಯಾರಿಗೂ ಸಿಕ್ಕಿಲ್ಲ. ಯಾರೋ ಊಹಾಪೋಹಗಳನ್ನ ಮಾಡಿ ಅದರಲ್ಲಿ ಹೀಗಿದೆ ಅಂತೆ ಹಾಗಿದೆ ಅಂತಂದು ಹೇಳಿರುವಂಥ ಗಾಳಿ ಸುದ್ದಿಗಳನ್ನ ಇಟ್ಕೊಂಡು ನಾವು ಅವೈಜ್ಞಾನಿಕ ಅದನ್ನು ಒಪ್ಪಬೇಡಿ, ಅದನ್ನು ತಿರಸ್ಕರಿಸಿ ಅಂತಂದು ಹೇಳಿ ಹೇಳೋದಕ್ಕಾಗೋದಿಲ್ಲ. ಆ ಕಾರಣಕ್ಕಾಗಿಯೇ ನಾವು ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಅಥವಾ ನಮ್ಮ ದಲಿತ ಸಂಘಟನೆಗಳು, ಜನಪರ ಸಂಘಟನೆಗಳು ಎಲ್ಲರೂ ಹೇಳ್ತಾ ಇರೋದೇನು, ರಾಜ್ಯ ಸರ್ಕಾರ ಮೊದಲು ಈ ವರದಿಯನ್ನು ಸ್ವೀಕಾರ ಮಾಡಿ ನೀವು ಅಧಿವೇಶನದಲ್ಲಿ ಮಂಡಿಸಿ, ಸಚಿವ ಸಂಪುಟದಲ್ಲಿ ಮಂಡಿಸಿ, ಅಥವಾ ಹಿಂದುಳಿದ ವರ್ಗಗಳ ಆಯೋಗದ ವೆಬ್ಸೈಟ್ ಇದೆ ಇವತ್ತು, ಆ ವೆಬ್ಸೈಟ್ನಲ್ಲಿ ಇಡೀ ವರದಿಯನ್ನು ಬಿಡುಗಡೆ ಮಾಡಿ ನೀವು 1 ತಿಂಗಳು 2 ತಿಂಗಳು ಕಾಲಾವಕಾಶ ಕೊಡಿ ಜನತೆಗೆ. ಪ್ರತಿ ಊರಿನವರು ಕೂಡ ಆ ಊರಲ್ಲಿ ಜನಸಂಖ್ಯೆ ಕರೆಕ್ಟ್ ಆಗಿದೆಯಾ, ಅವ್ರ ಸ್ಥಿತಿಗತಿ ಕರೆಕ್ಟ್ ಆಗಿದೆಯಾ ಅನ್ನುವಂಥದ್ದನ್ನ ಮತ್ತೆ ಅವರ ಆಕ್ಷೇಪಣೆಗಳನ್ನ, ಅಬ್ಜೆಕ್ಷನ್ಸ್ ಅನ್ನ ಸಲ್ಲಿಸೋದಕ್ಕೆ ನೀವು ಅವಕಾಶ ಮಾಡಿಕೊಡಿ. ಅವ್ರ ಅಬ್ಜೆಕ್ಷನ್ಗಳು ಸರಿ ಇದ್ರೆ ಅದನ್ನೆಲ್ಲವನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಅದನ್ನು ಸರಿಪಡಿಸಿ ಮತ್ತೆ ಅದಕ್ಕೆ ಬೇಕಾಗಿದ್ದ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ತಗೊಳ್ಳಿ. ಅದರ ಬದಲಾಗಿ ಅದನ್ನ ಯಾವುದೂ ಮಾಡದೆ ಆ ವರದಿಯನ್ನು ಮುಟ್ಟದೆ ನೀವು ಅವೈಜ್ಞಾನಿಕ ಅಂತಂದು ಹೇಳೋದು ಅಂಥವರಿಗೆ ತಿಳುವಳಿಕೆಯ ಕೊರತೆ ಇದೆ ಅಂತಂದು ಹೇಳಿ ಹೇಳ್ಬೋದು ಅಷ್ಟೇ.
ಕಾಂತರಾಜು ವರದಿಯ ವಿಚಾರವಾಗಿ ಅಷ್ಟೇ ನಾನು ಪ್ರಶ್ನೆ ಮಾಡಿದ್ದೆ ನಿಮಗೆ. ಅಲ್ಲಿ ಮಠಗಳು ಕೇವಲ ಧಾರ್ಮಿಕ ಕ್ಷೇತ್ರಗಳಾಗಿ ಅಷ್ಟೇ ಕಾಣ್ತಿದವ ವಿರೋಧ ವ್ಯಕ್ತಪಡಿಸಿರುವ ಹಿನ್ನೆಲೆಯಲ್ಲಿ?
ಧಾರ್ಮಿಕ ಕ್ಷೇತ್ರಗಳು ಅಂತಂದ್ರೆ ಬಸವಣ್ಣನವರ ಕಾಲದಲ್ಲಿ ಕಟ್ಟದಂಥ ಅನುಭವ ಮಂಟಪ ಅಲ್ಲಿ ಎಲ್ಲ ಸಮುದಾಯಗಳನ್ನು ಒಳಗೊಂಡಿರುವಂಥ ಒಂದು ಅರಿವಿನ ಮನೆಯಾಗಿತ್ತು, ಅನ್ನ ದಾಸೋಹದ ಮನೆಯಾಗಿತ್ತು, ಸಬಲೀಕರಣ, ಸ್ವಾತಂತ್ರ್ಯ, ಸಮಾನತೆಯನ್ನು ಸಾರುವಂಥ ಸಂದೇಶ ಆಗಿತ್ತು. ಅಥವಾ ನೀವು ಅದಕ್ಕಿಂತ ಹಿಂದೆ ನಮ್ಮ ಗೌತಮ ಬುದ್ಧ ಮಹಾರಾಜರ ಕಾಲಕ್ಕೆ ಹೋದರೂ ಕೂಡ ಒಂದು ಧಾರ್ಮಿಕ ದಯೆ, ಪ್ರೀತಿ, ಕರುಣೆಯನ್ನು ಸಾರಿಸುವಂಥ ಕಾರಣಕ್ಕಾಗಿ ನಮ್ಮ ಇಡೀ ಬೌದ್ಧ ಭಿಕ್ಕುಗಳು ಕೆಲಸ ಮಾಡಿದ್ದನ್ನು ನಾವು ಇತಿಹಾಸ ಚರಿತ್ರೆಯಲ್ಲಿ ನೋಡ್ತೀವಿ. ಈ ಮೂಲ ಸಮುದಾಯ, ಮೂಲ ನಿವಾಸಿ ಸಮುದಾಯಗಳು, ತಳ ಸಮುದಾಯಗಳು, ಏನು ಬಹುಸಂಖ್ಯಾತ ಸಮುದಾಯಗಳು ನಾವಿದ್ದೀವಿ. ನಮ್ಮ ಸಮುದಾಯಗಳ ಹಿಂದಿನ ಮಠ ಪರಂಪರೆ ಎಲ್ಲವೂ ಕೂಡ ಅದೇ ರೀತಿಯಲ್ಲಾಗಿತ್ತು. ಆದರೆ ಈಗೇನಾಗಿದೆ, ಕೆಲವು ಪ್ರಬಲ ಜಾತಿಗಳ ಮಠಗಳು ಅವು ಶಿಕ್ಷಣ, ಅರಿವು, ಅನ್ನದಾಸೋಹಕ್ಕೆ ಹೆಚ್ಚು ಗಮನ ಕೊಡೋದ್ರ ಬದಲಾಗಿ ಆ ಸಮುದಾಯಗಳನ್ನು ರಾಜಕೀಯವಾಗಿ ಮೇಲೆತ್ತೋದಕ್ಕೆ ಬೇಕಾಗುವ ರೀತಿಯ ಪ್ರಯತ್ನಗಳನ್ನು ಕೂಡ ಸರಿಯಾಗಿ ಮಾಡದೆ ಅನಗತ್ಯವಾಗಿ ಆ ಮಠಗಳನ್ನು ಬೇರೆ ಒಂದು ಸಮುದಾಯಗಳ ವಿರುದ್ಧ ಎತ್ತಿ ಕಟ್ಟುವಂಥ ಕೆಲಸಗಳನ್ನು ಮಾಡ್ತಾ ಇರೋದನ್ನು ನಾವು karnataka ದಲ್ಲಿ ನೋಡ್ತಾ ಇದ್ದೀವಿ. ಬಹುಶಃ ಬಸವಣ್ಣ ಶರಣ ಚಿಂತನೆಗಳನ್ನು ಅವರು ಮತ್ತಷ್ಟು ಮೈಗೂಡಿಸ್ಕೊಂಡ್ರೆ ಇವತ್ತು ತಳ ಸಮುದಾಯಗಳಿಗೆ, ಧನವಂತ ಸಮುದಾಯಗಳಿಗೆ ಹೆಚ್ಚು ಒಳಿತು ಆಗುತ್ತೆ ಅಂತಂದೇಳಿ ಭಾವಿಸ್ತೀನಿ.
ಕಾಂತರಾಜು ವರದಿ ವಿಚಾರವಾಗಿ ನಾನು ದೊಂಬಿದಾಸ ಸಮಾಜದ ಒಬ್ಬ ನಾಯಕರ ಜೊತೆಯಲ್ಲಿ ಮಾತಾಡ್ತಿದ್ದೆ. ಒಂದು ಪ್ರಶ್ನೆ ಎತ್ತಿದ್ರು, ನಾನು ನಿಮಗೂ ಕೂಡ ಪ್ರಶ್ನೆ ಎತ್ತುತ್ತೀನಿ. ಒಂದು ಕೋಲ್ ಹಾಕೊಂಡು ಸರ್ಕಸ್ ಮಾಡ್ತಿರುವಂತಹ ಮಗು ಹತ್ರ ಹೋಗಿ, ಆ ಕುಟುಂಬದ ಹತ್ರ ಹೋಗಿ, ನಿಮಗೆ ಕಾಂತರಾಜು ವರದಿ ಗೊತ್ತಾ ಅಂತ ಪ್ರಶ್ನೆ ಮಾಡಿದ್ರೆ ನಮ್ಗೆ ಹೊಟ್ಟೆ ತುಂಬಿಲ್ಲ ಇನ್ನು ಅನ್ನೋ ಮಾತನ್ನ ಹೇಳ್ತಾರೆ. ಇಂತಹ ಸ್ಥಿತಿಯಲ್ಲಿ ಸಮಾಜಗಳು, ಶೋಷಿತ ಸಮಾಜಗಳು ಇರುವಂತಹ ಸಂದರ್ಭದಲ್ಲಿ ಮೊದಲು ನಾವು ಮಾಡಬೇಕಾಗಿರುವಂಥದ್ದು, ನೀವು ಮಾಡಬೇಕಾಗಿರುವಂಥದ್ದು ಯಾವ ಕೆಲಸ?
ಈಗ ನೋಡಿ ಏನಾಗಿದೆ, ನಮ್ಮ ದಮನಿತ ಸಮುದಾಯಗಳಲ್ಲಿ ಇಷ್ಟು ವಿಜ್ಞಾನ ತಂತ್ರಜ್ಞಾನ ಮುಂದೆ ಬರೆದಿದೆ ಅಂತ ಹೇಳ್ತಾ ಇದ್ದೀವಿ. ಇಷ್ಟೊಂದು ನಾವು ರಾಜಕೀಯವಾಗಿ ಸರ್ಕಾರಗಳು, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಲಕ್ಷ ಲಕ್ಷ ಕೋಟಿಯನ್ನ ಈ ಜನತೆ ಅಭಿವೃದ್ಧಿಗಾಗಿ ಖರ್ಚು ಮಾಡ್ತಾ ಇದೀವಿ ಅಂತಂದೇಳಿ ಹೇಳ್ತಾ ಇದೀವಿ. ಆದ್ರೂ ಕೂಡ ನಮ್ಮ ಸಮುದಾಯದ ಒಳಗಡೆ ಇವತ್ತು ಅಂಧಕಾರ, ಮೌಢ್ಯ ದೊಡ್ಡ ಪ್ರಮಾಣದಲ್ಲಿದೆ. ಇವತ್ತು ನಮ್ಮಲ್ಲಿ ದೇವದಾಸಿ ಪದ್ಧತಿ ಜಾರಿಯಲ್ಲಿದೆ. ಇವತ್ತು ಎಡೆ ಸ್ನಾನ, ಮಡೆ ಸ್ನಾನದ ಹೆಸರನ್ನು ನಮ್ಮ ಜನರನ್ನ ಶೋಷಣೆ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಕೆಲವು ಮಠಗಳಲ್ಲಿ ಎರಡು ಪಂಕ್ತಿ, ಬ್ರಾಹ್ಮಣರಿಗೆ ಬೇರೆ ಪಂಕ್ತಿ, ನಮ್ಮವರಿಗೆ ಬೇರೆ ಪಂಕ್ತಿ ಹಾಕುವಂತ ಅಸ್ಪೃಶ್ಯತೆ ಆಚರಣೆ ಇವತ್ತು ನಮ್ಮ ಎದುರುಗಡೆಗೆ ಜೀವಂತವಾಗಿದೆ. ಇವತ್ತು ನೀರು ಮುಟ್ಟೋದಕ್ಕಾಗ್ತಾ ಇಲ್ಲ, ದೇವಸ್ಥಾನದ ಪ್ರವೇಶ ಮಾಡೋದಕ್ಕಾಗ್ತಾ ಇಲ್ಲ. ಇವತ್ತು ನಮ್ಮ ಗೊಲ್ಲರಹಟ್ಟಿಗಳಲ್ಲಿ, ನಮ್ಮ ಕುರುಬರಹಟ್ಟಿಗಳಲ್ಲಿ ಜನ ಹೀನಾಯ ಸ್ಥಿತಿನಲ್ಲಿ ಬದುಕ್ತಾ ಇದ್ದಾರೆ. ನೀವು ಶಿಕ್ಷಣದ ಸಾಕ್ಷರತೆ ಪ್ರಮಾಣ ತಗೊಂಡ್ರೆ SC ST OBC ಸಮುದಾಯದ ಮಕ್ಕಳು ಇವತ್ತು ಶಿಕ್ಷಣದಿಂದ ಹೊರಗುಳಿತಾ ಇದ್ದಾರೆ, ಡ್ರಾಪ್ಔಟ್ಗಳಾಗ್ತಾ ಇದ್ದಾರೆ. ಪ್ರೈಮರಿಯಿಂದ ಹೈಸ್ಕೂಲಿಗೆ ಹೋಗೋಕ್ಕಾಗ್ತಾ ಇಲ್ಲ, ಹೈಸ್ಕೂಲಿಂದ PUCಗೆ ಹೋಗ್ತಾ ಆಗ್ತಾ ಇಲ್ಲ, PUCಯಿಂದ ನೀವು ಡಿಗ್ರಿ PGಗೆ ಹೋಗೋಕ್ಕಾಗ್ತಾ ಇಲ್ಲ. ಅಥವಾ ನೀವು ಎಂಪ್ಲಾಯ್ಮೆಂಟ್ ರೇಷಿಯೋ ತಗೊಂಡ್ರೆ ಕೇಂದ್ರ ಸರ್ಕಾರದ ಮಂತ್ರಿಗಳೇ ಬಿಡುಗಡೆ ಮಾಡಿದರೆ ಕೇಂದ್ರ ಸರ್ಕಾರದ ಸಚಿವಾಲಯದೊಳಗಡೆ ಇವತ್ತು SC ST OBCಗಳ ಅಧಿಕಾರಿಗಳು ಬೆರಳೆಣಿಕೆ ಎಷ್ಟು ಜನ ಇದ್ದಾರೆ? ನಮ್ಮವರಿಗೆ ಅಲ್ಲಿ ಪ್ರಾತಿನಿಧ್ಯ ಇಲ್ಲ. ಇವತ್ತಿಗೂ OBCಗಳಿಗೆ ರಾಜ್ಯಸಭೆ ಮತ್ತು ವಿಧಾನಸಭೆಯಲ್ಲಿ ಮೀಸಲಾತಿ ಅವಕಾಶಗಳು ಇಲ್ಲ, ಮೀಸಲಾತಿ ಅವಕಾಶಗಳಿಲ್ಲ. ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ನಲ್ಲಿ ಕಾಲಿಡೋದಕ್ಕಾಗಲ್ಲ OBCಗಳಿಗೆ. ಏನೋ ಒಬ್ಬರಿಬ್ಬರು ಅವರ ಸ್ವಂತ ಪ್ರಯತ್ನದಿಂದ ಅಂದ್ರೆ ಅವರಿಗೆ ಮೀಸಲಾತಿಯ ಅಗತ್ಯತೆ ಇದೆ. ಸಾಮಾಜಿಕ, ಶೈಕ್ಷಣಿಕ, ರಾಜಕೀಯ ಪ್ರಾತಿನಿಧ್ಯ ಈ ಸಮುದಾಯಗಳಿಗೆ ಇವತ್ತು ಇನ್ನೂ ಸಿಗ್ತಾ ಇಲ್ಲ. ಹಾಗಾಗಿ ಇದು ಸಿಗಬೇಕಂತಂದ್ರೆ ಇದಕ್ಕೆ ಕಾರಣ ಏನು? ಇವರು ಯಾವ ಪ್ರಮಾಣದಲ್ಲಿ ಹಿಂದುಳಿದಿದ್ದಾರೆ, ಯಾವ ಕಾರಣಕ್ಕಾಗಿ ಇವರು ಎಷ್ಟು ಜನ ಇದ್ದಾರೆ, ಹಾಗಾಗಿ ಇವರು ಯಾವ ರೀತಿ, ನೀವು ನಿಮಗೆ ಕಾಯಿಲೆ ಗೊತ್ತಾದ್ರೆ ಔಷಧಿ ಕೊಡ್ಬೋದು, ನಿಮ್ಗೆ ಕಾಯಿಲೆನೇ ಗೊತ್ತಾಗದೆ ನಾನು ಔಷಧಿ ಕೊಡೋಕ್ಕಾಗಲ್ಲ.
ಎಷ್ಟು ಜನ ಇದ್ದಾರೆ? ಖಂಡಿತ
ನಿಮಗೆ ಹೊಟ್ಟೆ ನೋವಿಗೆ ನಾನು ಜ್ವರದ ಮಾತ್ರೆ ಕೊಡೋಕ್ಕಾಗಲ್ಲ, ನಿಮ್ಮ ತಲೆನೋವಿಗೆ ನಾನು ಏನಾದರೂ ಕೀವು ಆಗಿರೋದನ್ನ ಮಾತ್ರ. ಹಾಗಾಗಿ ಪರ್ಟಿಕ್ಯುಲರ್ ಆಗಿ ಔಷಧಿ ಕೊಡ್ಬೇಕಂತಂದ್ರೆ ಆ ವ್ಯಕ್ತಿಯಲ್ಲಿರುವಂಥ ರೋಗ ಯಾವುದು, ಕಾಯಿಲೆ ಯಾವುದು. ಇಲ್ಲಿ ಸಮುದಾಯಗಳ ಬಗ್ಗೆ ನೀವು ಹೇಳಿದ್ರಿ, ಈಗ ದೊಬ್ಬಿದಾಸ ಸಮುದಾಯ ಆಗಿರ್ಬೋದು, ಕಿಳ್ಳೆಖ್ಯಾತ ಸಮುದಾಯ ಆಗಿರ್ಬೋದು, ನಮ್ಮ ಕೊರ್ಚ, ಕೊರ್ಮ, ಅಲೆಮಾರಿ, ಶಿಳ್ಳಿಖ್ಯಾತ, ಮಲೆಕುಡಿಯ, ಈ ಎಲ್ಲ ಸಮುದಾಯಗಳಾಗಿರ್ಬೋದು.
ಹೇಳೋ
ಒಂದೊಂದು ಸಮುದಾಯಗಳು ಒಂದೊಂದು ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾವೆ, ಭಿನ್ನ ಭಿನ್ನವಾಗಿರುವಂಥ ಸಮಸ್ಯೆಗಳವು. ಇವತ್ತು ಕೆಲವು ಸಮುದಾಯಗಳಿಗೆ ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಆಗೋದಕ್ಕೂ ಕೂಡ ಸಾಧ್ಯ ಆಗಿಲ್ಲ ಅನ್ನುವಂಥ ಸಮುದಾಯಗಳಿದ್ದಾವೆ. ಹಾಗಾಗಿ ಆ ಸಮುದಾಯಗಳನ್ನು ಮೇಲಕ್ಕೆ ಎತ್ತಬೇಕಂತಂದ್ರೆ ಆ ಮಕ್ಕಳು ಇವತ್ತು ಬೀದಿಯಲ್ಲಿ ಮಲಗ್ತಾರೆ. ನಾವು ಬೆಂಗಳೂರಿನ ಸಿಗ್ನಲ್ಗಳಲ್ಲಿ ಭಿಕ್ಷೆ ಬೇಡ್ಕೊಂಡು ಜೀವನ ಮಾಡ್ತಿರ್ತಾರೆ. ಸಂಜೆ ಹೋದ ತಕ್ಷಣ ಯಾರ್ದೋ ಶ್ರೀಮಂತರ ಮನೆಯಲ್ಲಿ ಕೊಟ್ಟಿರುವಂಥ ಹಳೆ ಬಟ್ಟೆಗಳಲ್ಲಿ ಅದನ್ನೇ ಟೆಂಟ್ ರೀತಿಯಲ್ಲಿ ಮಾಡ್ಕೊಂಡು ಮನೆ ಜೀವನ ಮಾಡ್ಕೊಳ್ಳೋದನ್ನ ನೋಡ್ತಾ ಇದೀವಿ ನಾವು. ಹೀಗಿದ್ದಾಗ ಅವರಿಗೊಂದು ಶಾಶ್ವತವಾದಂಥ ಸೂರನ್ನ, ಅನ್ನವನ್ನ ಕಲ್ಪಿಸ್ಬೇಕಂತಂದ್ರೆ ಅವರು ಎಲ್ಲಿದ್ದಾರೆ, ಎಷ್ಟು ಜನ ಇದ್ದಾರೆ ಅನ್ನುವಂಥ ಮಾಹಿತಿ ನಮಗೆ ಇವತ್ತು ಬೇಕಾಗುತ್ತೆ. ಮತ್ತು ಆ ಸಮುದಾಯಗಳ ಅಸ್ಮಿತೆಯನ್ನ ನಾವು ಉಳಿಸ್ಕೊಳ್ತಾ ಉಳಿಸ್ಕೊಳ್ತಾನೆ ಅವ್ರಿಗೊಂದು ಪ್ರಗತಿ ಕಡೆ ತಗೊಂಡು ಹೋಗ್ಬೇಕಂತಂದ್ರೆ ಸರ್ಕಾರ ಏನ್ ಖರ್ಚು ಮಾಡ್ತಾ ಇದೆಯಲ್ಲ ಹಣ, ಆ ಹಣ ಖರ್ಚು ಮಾಡ್ತಾ ಇರೋದು ಅದು ಸಾರ್ಥಕ ಆಗ್ಬೇಕು. ಯಾರಿಗೆ ಮುಟ್ಟಬೇಕು ಅವ್ರಿಗೆ ಮುಟ್ಟಬೇಕು, ಯಾರಿಗೆ ತಲುಪಬೇಕು ಅವ್ರಿಗೆ ತಲುಪಬೇಕು, ಆವಾಗ ಮಾತ್ರ ಅಭಿವೃದ್ಧಿ ಸಾಧ್ಯ ಆಗುತ್ತೆ. ಹಾಗಾಗಿ ನಿಜವಾದಂಥ ಸರ್ಕಾರದ ಯೋಜನೆಗಳು ಆ ಜನಕ್ಕೆ ತಲುಪಬೇಕಂತಂದ್ರೆ ಈ ಸಮೀಕ್ಷೆಯ ವರದಿ ಸರ್ಕಾರ ಬಹಿರಂಗಪಡಿಸಿ ಅದರ ಆಧಾರದ ಮೇಲೆ ಈ ಕಾರ್ಯಕ್ರಮಗಳನ್ನು ರೂಪಿಸ್ಬೇಕಾಗುತ್ತೆ.
ಆ ಪಟ್ಟಭದ್ರರ ವಿರೋಧಕ್ಕೆ ರಾಜಕೀಯ ಅಭದ್ರತೆ ಕಾರಣ ಇರಬಹುದು ಅಂತ ಅನ್ಸುತ್ತಾ?
ಇಲ್ಲಿ ಏನಾಗ್ಬಿಟ್ಟಿದೆ, ಸಹಜವಾಗಿ 2.5-3% ಇರುವಂತಹ ಪುರೋಹಿತಶಾಹಿ ಸಮುದಾಯ ಯಾವತ್ತೂ ಅದು ರಾಜಕೀಯವಾಗಿ ಆರ್ಥಿಕವಾಗಿ ಲಾಭ ಮಾಡ್ಕೊಳ್ತಾನೆ ಬಂದಿರೋದನ್ನ ನಾವು ನೋಡಿದೀವಿ ಅದು ಇತಿಹಾಸದಲ್ಲಿ. ನಮ್ಮ ಕನಕದಾಸರನ್ನ ದೇವಸ್ಥಾನಕ್ಕೆ ಯಾಕೆ ಬಿಡ್ಲಿಲ್ಲ ಅನ್ನುವಂಥ ಪ್ರಶ್ನೆ, ಅಂಬೇಡ್ಕರ್ಗೆ ಮಾಡಿದಂಥ ಅವಮಾನಗಳ ಪ್ರಶ್ನೆ, ಸಾವಿತ್ರಿಬಾಯಿ ಫುಲೆ ಅವರಿಗೆ ಮಾಡಿದಂಥ ಅವಮಾನದ ಪ್ರಶ್ನೆಗಳು ಇವತ್ತಿಗೂ ಕೂಡ ನಾನು ಹೇಳಿದ ದೇವದಾಸಿ ಇವೆಲ್ಲ ಪದ್ಧತಿಗಳನ್ನ ನೋಡಿದಾಗ ಅದಕ್ಕೆ ಮೂಲ ಕಾರಣ ಅಸ್ಪೃಶ್ಯತೆಗೆ ಮೂಲ ಕಾರಣ, ತಾರತಮ್ಯಕ್ಕೆ ಮೂಲ ಕಾರಣ ಮನುವಾದ, ಆ ಪುರೋಹಿತಶಾಹಿ ಮನಸ್ಥಿತಿ, ವೈದಿಕತೆ ಅನ್ನೋದನ್ನು ಗೊತ್ತಿದೆ. ಈ ವೈದಿಕತೆಯ ಜನ ಅವತ್ತಿನಿಂದ ಇವತ್ತು ನಮಗೆ ಮೋಸ ಮಾಡ್ಕೊಂಡು ಬಂದಿರೋದು ಇವತ್ತು ನಮಗೆ ಅರ್ಥ ಆಗ್ತಾ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಬುದ್ಧ, ಬಸವ, ಅಂಬೇಡ್ಕರ್, ಕುವೆಂಪು ಅವರು ನಮಗೆ ಹೇಳಿದಂಥ ಈ ವೈಚಾರಿಕತೆಯ ಪಾಠದಿಂದ ನಾವೆಲ್ಲರೂ ಜಾಗೃತಗೊಳ್ತಾ ಇದ್ದೀವಿ. SC STಗಳು ಒಂದಾಗ್ತಾ ಇದೀವಿ. ಒಂದಾಗ್ತಾ ಇರೋದನ್ನ ಅವ್ರು ಸಹಿಸ್ಕೊಳ್ಳೋಕಾಗ್ತಾ ಇಲ್ಲ. ಆ ಕಾರಣಕ್ಕಾಗಿ ಏನ್ ಮಾಡ್ತಾ ಇದ್ದಾರೆ, ಕೆಲವು ಪ್ರಬಲ ಕೋಮುಗಳನ್ನು ಎತ್ತಿ ಕಟ್ಟಿ ನಮ್ಮ ವಿರುದ್ಧ ಅನಗತ್ಯವಾಗಿ ನಿಲ್ಲಿಸುವಂತ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಇಡೀ ಈ ನನ್ನ ಪ್ರಕಾರ Lingayat ಸಮುದಾಯದಲ್ಲೂ ಪ್ರಜ್ಞಾವಂತರಿದ್ದಾರೆ, ಅವರೆಲ್ಲರೂ ಕೂಡ ನಮ್ಮ ಜೊತೆಗೆ ನಿಲ್ತಾ ಇದ್ದಾರೆ. ನಮ್ಮ ವಿಮೋಚನೆಗಾಗಿ, ನಮ್ಮ ಪ್ರಗತಿಗಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ.
ಕೆಲವರು
Vokkaliga ಸಮುದಾಯದಲ್ಲೂ ಕೂಡ ಕಾನೂನು ತಜ್ಞರು ಸೇರ್ಕೊಂಡಂಗೆ ಅನೇಕ ಜನ ಈ ವಿಚಾರದ ಪರವಾಗಿ ನಿಂತು ಧ್ವನಿಯನ್ನು ಮಾಡ್ತಾ ಇದ್ದಾರೆ. ಆದರೆ ಯಾಕೋ ಗೊತ್ತಿಲ್ಲ, ಕೆಲವರು ರಾಜಕಾರಣಿಗಳು ಮತ್ತು ಕೆಲವು ಮಠಾಧೀಶರು ಈ ವರದಿಯ ಬಗ್ಗೆ ಇಲ್ಲ ಸಲ್ಲದ ಅನಗತ್ಯವಾದಂಥ ಸುಳ್ಳು ಆರೋಪಗಳನ್ನ, ಸುಳ್ಳು ಅಭಿಪ್ರಾಯಗಳನ್ನ ಸೃಷ್ಟಿ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ನಾನು ವಿನಂತಿ ಮಾಡೋದೇನಂತಂದ್ರೆ, ಮೊದಲು ಈ ಸರ್ಕಾರ ಈ ವರದಿಯನ್ನ ಒಪ್ಕೊಳ್ಳೋದಕ್ಕೆ ನೀವಿನ್ನು ನಾವೆಲ್ಲರೂ ಮಾತನಾಡೋಣ. ಒಪ್ಕೊಂಡ ಮೇಲೆ ನೀವು ಆ ಪ್ರತಿಯನ್ನ ಪಡ್ಕೊಳ್ಳಿ. ಪ್ರತಿಯನ್ನ ಪಡ್ಕೊಂಡು ಪ್ಯಾರಾವೈಸ್ ನೀವು ಓದಿ, ಪ್ಯಾರಾವೈಸ್ ಅದರಲ್ಲಿ ಏನಾದರೂ ತಪ್ಪುಗಳಿದ್ರೆ ನೀವು ಆಕ್ಷೇಪಣೆಗಳನ್ನು ಸಲ್ಲಿಸಿ ಸರ್ಕಾರಕ್ಕೆ, ಸರ್ಕಾರ ಅದನ್ನು ಸರಿಪಡಿಸ್ಲಿ. ಸರಿಪಡಿಸ್ಲಿ ಅಂತ ಹೇಳಿದ್ರೆ ಸರ್ಕಾರ ಯಾರ್ದೋ ಪಕ್ಷಪಾತಿ ಆಗಿರ್ಬೇಕಂತಂದಲ್ಲ, ಸರ್ಕಾರ ಸಾಂವಿಧಾನಿಕವಾಗಿ ಕೆಲಸ ಮಾಡುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿರುವಂತಹ ಮೌಲ್ಯಗಳನ್ನೇ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಜಾರಿ ಮಾಡಬೇಕಾಗಿರೋದು. ಆ ಸಾಂವಿಧಾನಿಕ ಮೌಲ್ಯಗಳನ್ನ ಸರ್ಕಾರ ಒಳಗೊಂಡು ಈ ವರದಿಗೆ ಬೇಕಾಗುವಂತಹ ಆ ಒಂದು ಅಂತಿಮವಾದಂತಹ ರೂಪವನ್ನ ಕೊಡ್ಲಿ. ಅದಕ್ಕಾಗಿ ನಾವು ನೀವೆಲ್ಲರೂ ಕೂಡ ಒತ್ತಾಯ ಮಾಡೋಣ ಅಂತಂದೇಳಿ ನಾನು ಈ ಮೇಲ್ಜಾತಿಯ ಕೆಲವು ಮಠಾಧೀಶರಲ್ಲಿ ಮತ್ತು ರಾಜಕಾರಣಿಯಲ್ಲಿ ವಿನಂತಿ ಮಾಡ್ತೀನಿ.
ನೀವು ಆರಂಭದಲ್ಲಿ ಹಕ್ಕು ಅಂತ ಹೇಳಿದ್ರಿ, ಈಗ ಮನವಿ ಅಂತ ಹೇಳ್ತಿದ್ದೀರಾ. 70ರಿಂದ 80% ನೀವಿದ್ದೀರಾ. ಜಾಗೃತಿ ಮೂಡಿಸಬೇಕಾಗಿರುವಂತದ್ದು ನಿಮ್ಮ ಹೊಣೆಗಾರಿಕೆಗಳು. ಇಂಥ ಸಂದರ್ಭದಲ್ಲಿ ನೀವು ಮನವಿ ಮಾಡಬೇಕಾದಂತಹ ದೇನೇಸಿ ಸ್ಥಿತಿಯಲ್ಲಿ ಯಾಕೆ ಮಾತಾಡ್ತಿದ್ದೀರಾ?
ಇಲ್ಲ, ನಾವು ಸರ್ಕಾರದ ಎದುರುಗಡೆ ನಮ್ಮ ಹಕ್ಕನ್ನು ಚಲಾಯಿಸ್ತೀವಿ, ನಮ್ಮ ಹಕ್ಕನ್ನು ಪ್ರತಿಪಾದನೆ ಮಾಡ್ತೀವಿ. ಯಾಕಂದ್ರೆ ಸರ್ಕಾರ ಅಂತಂದ್ರೆ ಅದು ಒಬ್ಬ ವ್ಯಕ್ತಿದಲ್ಲ, ಇಡೀ ಜನಸಮುದಾಯದ ಪ್ರತಿನಿಧಿ ಸರ್ಕಾರ. ಆ ಸರ್ಕಾರ ಈ ವರದಿಯನ್ನ ಸ್ವೀಕರಿಸಿ ಸಾರ್ವಜನಿಕ ಚರ್ಚೆಗೊಳಪಡಿಸಿ ಇದನ್ನು ಅಂಗೀಕರಿಸಿ ಅಭಿವೃದ್ಧಿ ಯೋಜನೆಗಳನ್ನು ತರಬೇಕು ಅಂತಂದೇಳಿ ಹಕ್ಕೊತ್ತಾಯ ಮಾಡಿಸ್ತಾ ಇದೀವಿ. ಅದಕ್ಕಾಗಿಯೇ ನಾವು ಜನ ಚಳುವಳಿಯನ್ನು ಕಟ್ತಾ ಇರೋದು. ಇದನ್ನ ಈ ವರದಿ ಬಹಿರಂಗ ಆಗದೆ ಇದ್ರ ಬಗ್ಗೆ ಇದ್ರ ಒಂದು ಪೇಜು ಕೂಡ ಗೊತ್ತಿಲ್ಲದೆ ಅನಗತ್ಯವಾಗಿ ಇದನ್ನು ವಿರೋಧ ಮಾಡ್ತಾ ಇರುವಂತ ಕೆಲವು ಸಮುದಾಯದ ಮುಖಂಡರಲ್ಲಿ ವಿನಂತಿ ಅಂತಂದು, ಯಾಕಂತಂದ್ರೆ ಸೋದರ ಸಮುದಾಯಗಳು ಅವರ ತಿಳುವಳಿಕೆ ಕೊರತೆಯಿಂದ, ಅವರಿಗೆ ಮಾಹಿತಿ ಕೊರತೆಯಿಂದ ಅವ್ರು ಇದನ್ನ ಮಾಡ್ತಾ ಇದಾರೆ ಅನ್ನೋ ಕಾರಣಕ್ಕಾಗಿ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಅವರಿಗೆ ಮಾಹಿತಿ ಇದ್ದು ಇದನ್ನ ಮಾಡ್ತಾರೆ ಅಂತಂದ್ರೆ ಅವರಿಗೆ ವಿನಂತಿ ಮಾಡುವಂತ ಅಗತ್ಯ ಇಲ್ಲ.
ಅಂದ್ರೆ ನೀವು ಹೇಳ್ತಿರೋದು ಬೆಳೆದಂತ ಅಣ್ಣ ಬೆಳಿಬೇಕಾಗಿರೋ ತಮ್ಮನ ಬಗ್ಗೆ ಮಾತೃವಾತ್ಸಲ್ಯದ ಕಾಳಜಿ ಇಟ್ಕೋಬೇಕು ಅಂತಿದ್ರಿ.
ಅದು ಬಹಳ ಮುಖ್ಯ. ಈಗ ನಾನು ಕುಟುಂಬದ ಒಬ್ಬ ಹಿರಿಯನಾಗಿದ್ದೇನೆ ಅಂತಂದ್ರೆ ಹಿರಿಯನಿಗೆ ಕಿರಿಯರ ಬಗ್ಗೆ ಕಾಳಜಿ ಇರಬೇಕು, ಕಿರಿಯರ ಬಗ್ಗೆ ಒಂದು ಪ್ರೀತಿ ಗೌರವ ಇರಬೇಕು, ಅವರಿಗೆ ಸಿಗದೇ ಇರುವಂಥದ್ದನ್ನು ತಲುಪಿಸುವಂತ ಒಂದು ಮನಸ್ಥಿತಿ ಇರಬೇಕು ಒಂದು. ಎರಡನೇದು, ಈಗ ನಿಮ್ಮ ಮನೆಯಲ್ಲಿ ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲರೂ ಇರ್ತೀವಿ ನಾವು, ಎಲ್ಲರೂ ಎಷ್ಟು ತೂಕ ಇದೀವಿ ಅಂತ ಏನಾದ್ರೂ ಗೊತ್ತಾಗ್ಬೇಕು ಬೇಡವಾ? ಎಲ್ರದ್ದು ಯಾವ ಬ್ಲಡ್ ಗ್ರೂಪ್ ಅಂತ ಗೊತ್ತಾಗ್ಬೇಕು ಬೇಡವಾ?
ನನಗೆ
ಯಾರಿಗೆ BP ಇದೆಯಾ, ಶುಗರ್ ಇದೆಯಾ, ಯಾರು ಆರೋಗ್ಯಕರವಾಗಿದ್ದೀವಿ, ಇವತ್ತಿನ ಕಾಲದಲ್ಲಿ ಅದೆಲ್ಲ ಅಗತ್ಯ. ಅದನ್ನು ತಿಳಿಸುವಂಥದ್ದೇ ಕಾಂತರಾಜ್ ಅವರು ಆಯೋಗದ ವರದಿ ಅಷ್ಟೇ.
ಖಂಡಿತ. ಆದ್ರೆ ನನಗೆ ಮೂಲಭೂತವಾಗಿ ಕಾಡುವಂತ ಪ್ರಶ್ನೆ ಸರ್, ನೀವು ಈಗ ಶೋಷಿತ ಜಾಗೃತಿಗಾಗಿ ಒಂದು ರಾಜ್ಯ ಸಮಾವೇಶ ಮಾಡ್ತಿದ್ದೀರಾ. ನನ್ಗನ್ನಿಸ್ತಿರೋದು ಅಲ್ಲಿ ಇನ್ನೂ ಈ ಚರ್ಚೆ ಶುರುವಾದ ಕೂಡಲೇ ಪಟ್ಟಭದ್ರರು ಹೋಗಿ ವಿರೋಧ ವ್ಯಕ್ತಪಡಿಸಿದ್ರು, ಒಂದು ಅರ್ಜಿಯನ್ನ ಸಲ್ಲಿಸಿ ಮನವಿ ಕೊಟ್ಟು ಬಂದ್ರು. ಆದ್ರೆ ನೀವು, ನಾನು ತಳ ಸಮುದಾಯಗಳನ್ನ ಮತ್ತು ಹಿಂದುಳಿದವರನ್ನ ಅಲ್ಪಸಂಖ್ಯಾತರನ್ನ ಎಲ್ಲರನ್ನೂ ಸೇರಿಸಿ ಹೇಳ್ತಿರುವಂಥದ್ದು, ಹೆಳವರ ದಂಡನ್ನ ಇಟ್ಕೊಂಡು ಅವರ ಎದುರಲ್ಲಿ ಮನವಿ ಮಾಡುವ ಬದಲಾಗಿ ಬೇರೆ ರೀತಿಯ ಸಂಘರ್ಷಕ್ಕೆ ಸಂವಿಧಾನದತ್ತವಾಗಿ ಸಿಕ್ಕಿರುವಂತಹ ನಮ್ಮ ಹಕ್ಕುಗಳ ಒಳಗಡೆ ಏನ್ ಮಾಡಬಹುದು?
ನೋಡಿ, ಈಗ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದ ಮೇಲೆ ನಂಬಿಕೆ ಇಟ್ಕೊಂಡಿರುವಂಥ ಜನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಾಮಾಜಿಕ ನ್ಯಾಯ ತತ್ವ ಇವತ್ತು ನಮ್ಮನ್ನ ಗ್ರಾಮ ಪಂಚಾಯತಿಯಿಂದ ಲೋಕಸಭೆಯವರೆಗೂ ತಗೊಂಡು ಹೋಗಿ ನಿಲ್ಲಿಸಿದೆ. ಅದರ ಬಗ್ಗೆ ನಾವು ಕೃತಜ್ಞರಾಗಿದ್ದೀವಿ. ಮತ್ತೆ SC ST OBC ಸಮುದಾಯಗಳು ಸಾಮಾಜಿಕ ನ್ಯಾಯವನ್ನ, ಈ ಸಂವಿಧಾನದ ಮೀಸಲು ಸೌಲಭ್ಯವನ್ನ ಸಾರ್ಥಕಗೊಳಿಸಿ ನಮ್ಮ ಜನತೆಯ ಅಭಿವೃದ್ಧಿಗಾಗಿ ಅದನ್ನ ಸದ್ಬಳಕೆ ಮಾಡಬೇಕು ಅನ್ನುವಂಥ ಆಶೆಯನ್ನು ಇಟ್ಕೊಂಡಿದ್ದೀವಿ. ನಾವಿಲ್ಲಿ ಕೇಳ್ತಾ ಇರೋದು ನಮ್ಮ ಹಕ್ಕನ್ನು ಕೇಳ್ತಾ ಇದೀವಿ, ಎಲ್ಲೋ ಭಿಕ್ಷೆ ಬಿಡ್ತಾ ಇಲ್ಲ ನಾವು, ಯಾರ್ದೋ ಭಿಕ್ಷೆ ಬಿಡ್ತಾ ಇಲ್ಲ, ನಮ್ಮ ಹಕ್ಕನ್ನು ಕೇಳ್ತಾ ಇದೀವಿ. ಶತಮಾನಗಳ ಕಾಲ ನೀವು ನಮಗೆ ವಂಚನೆ ಮಾಡಿದಿರಿ, ಮೋಸ ಮಾಡಿದಿರಿ, ಶಿಕ್ಷಣ, ಅಧಿಕಾರ, ಅಂತಸ್ತು, ಅವಕಾಶಗಳಿಂದ ನಮ್ಮನ್ನು ದೂರ ಇಟ್ಟಿದ್ದೀರಿ. ಈಗ ನಾವು ಜಾಗೃತರಾಗಿದ್ದೀವಿ, ಇನ್ನು ಮುಂದೆ ನಿಮ್ಮ ನಾಟಕ ನಡೆಯಲ್ಲ ಅನ್ನೋದನ್ನ ಹೇಳೋದಕ್ಕೆ ನಾವು ಒಂದಾಗ್ತಾ ಇದೀವಿ, ಸಂಘಟನೆ ಮಾಡ್ಕೊಂಡಿದೀವಿ. ನಾವು ಸಂಘಟನೆ ಮಾಡೋದಕ್ಕೆ ಎರಡು ಉದ್ದೇಶ. ಒಂದು, ನಮ್ಮ ಜನರನ್ನ ಜಾಗೃತಗೊಳಿಸಬೇಕು, ನಮ್ಮ ಜನರನ್ನ ಒಗ್ಗಟ್ಟು ಮಾಡಬೇಕು, ನಮ್ಮ ಶಕ್ತಿಯನ್ನ ನಾವು ಎಲ್ಲ ಕಾಲಕ್ಕೂ ಪ್ರದರ್ಶನ ಮಾಡ್ತಾ ಒಗ್ಗಟ್ಟಾಗಿರ್ಬೇಕು ಅನ್ನೋದು ಒಂದು. ಎರಡನೇದು, ನಮ್ಮ ಹಕ್ಕುಗಳನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಈಡೇರಿಸಬೇಕು.
ನಮ್ಮನ್ನ ಕಡೆಗಾಣಿಸಿ ನಮ್ಮ ವೋಟ್ ಪಡೆದು ನಮ್ಮನ್ನ ಬಳಕೆ ಮಾಡಿಕೊಂಡು ನಮ್ಮ ಅಭಿವೃದ್ಧಿ ಯೋಜನೆಗಳನ್ನು ತರದೆ ಅವ್ರು ಯಾರಿಗೂ ಹೆದರ್ಕೊಂಡು ಸರ್ಕಾರ ಕೂರುವ ಅಗತ್ಯ ಇಲ್ಲ ಅನ್ನುವಂಥ ಸಂದೇಶವನ್ನು ಸರ್ಕಾರಕ್ಕೆ ಮತ್ತೆ ಇಲ್ಲಿ ಕೊಡೋದು ಕೊಟ್ಟಿದ್ದೀವಿ ನಾವು. ಈಗ ಬಹಳ ಮುಖ್ಯವಾಗಿರೋದು ಅಂತಂದ್ರೆ, ನಾವು ನಮ್ಮ ಜನತೆಗೆ ನಾವು ವಿನಂತಿ ಮಾಡೋದೇನಂತಂದ್ರೆ, ಇದು ಸಂವಿಧಾನಿಕ ಹಕ್ಕು. ಈ ಸಂವಿಧಾನದ ಹಕ್ಕನ್ನ ಪಡ್ಕೊಳ್ಳೋಕೆ ನಾವು ಒಗ್ಗಟ್ಟಾಗ್ಲೇಬೇಕಾಗುತ್ತೆ. ಹಬ್ಬ ಹುಣ್ಣಿಮೆ ಹೇಗೆ ನಾವು ಆ ಜಾತ್ರೆಗಳನ್ನು ಆಚರಣೆ ಮಾಡ್ತೀವೋ ಅದೇ ರೀತಿಯಲ್ಲಿ ನಮ್ಮ ಸಂಘಟನೆಯನ್ನ, ನಮ್ಮ ಚಳುವಳಿಯನ್ನ ಎಲ್ಲ ಕಾಲಕ್ಕೂ ನಾವು ಮಾಡಲೇಬೇಕಾಗುತ್ತೆ. ಯಾರಿಗೂ ಹೆದರಿ ಮಾಡಬೇಕಾಗಿಲ್ಲ, ಯಾರಿಗೂ ಹೆದರಿ ನಾವು ಇದನ್ನ ಮಾಡ್ತಾ ಇಲ್ಲ. ಈ ನೀವು ಕಟ್ ಮಾಡ್ಕೊ.
ಸರ್, ಈಗ ಶೋಷಿತರ ಜಾಗೃತಿಗಾಗಿ ರಾಜ್ಯ ಸಮಾವೇಶ ಏನ್ ನಡೀತಿದೆ, ಎಷ್ಟು ಸಮುದಾಯಗಳು, ಎಷ್ಟು ಸಂಘಟನೆಗಳು ಭಾಗಿಯಾಗ್ತವೆ, ಎಷ್ಟರ ಮಟ್ಟಿಗಿನ ದೊಡ್ಡ ವ್ಯಾಪ್ತಿಯಲ್ಲಿ ಆ ಹೋರಾಟ ಇರಬಹುದು?
ಬಹುಶಃ karnataka ರಾಜ್ಯದಲ್ಲಿರುವಂಥ 101 ಪರಿಶಿಷ್ಟ ಜಾತಿಗಳು, 51 ಪರಿಶಿಷ್ಟ ಪಂಗಡದ ಸಮುದಾಯಗಳು, 200ಕ್ಕೂ ಹೆಚ್ಚು ಹಿಂದುಳಿದ ವರ್ಗದ ಸಮುದಾಯಗಳು ಮತ್ತು ಅಲ್ಪಸಂಖ್ಯಾತರ ವಿವಿಧ ಎಲ್ಲ ಸಮುದಾಯಗಳು ನಾವು ಈ ಶೋಷಿತರ ಜಾಗೃತಿಗಾಗಿ ರಾಜ್ಯ ಸಮಾವೇಶದಲ್ಲಿ ಭಾಗಿಯಾಗ್ತೀವಿ ಅಂತಂದು ಹೇಳಿ ಭರವಸೆ ಕೊಟ್ಟಿದ್ದಾರೆ. ಅವರೆಲ್ಲರೂ ಕೂಡ ನಮ್ಮ ರಾಜ್ಯ ಸಮಿತಿಯ ಒಳಗಡೆ, ಜಿಲ್ಲಾ ಸಮಿತಿಯ ಒಳಗಡೆ ಕೆಲಸ ಮಾಡ್ತಾ ಇದ್ದಾರೆ. ಈಗಾಗಲೇ karnataka ರಾಜ್ಯದ ಜಿಲ್ಲೆಗಳನ್ನು ನಾವು ಪ್ರವಾಸ ಪ್ರಾರಂಭ ಮಾಡಿದೀವಿ. ಅರ್ಧ ರಾಜ್ಯದ ಜಿಲ್ಲೆಗಳಲ್ಲಿ ಜಿಲ್ಲಾ ಸಮಾವೇಶಗಳನ್ನೆಲ್ಲ ಮಾಡಿದೀವಿ. ಜಿಲ್ಲಾ ಸಮಿತಿಗಳು ತಾಲೂಕು ಪ್ರವಾಸವನ್ನು ಮಾಡುವಂತಹ, ಗ್ರಾಮ ಮಟ್ಟದ ಪ್ರವಾಸ ಮಾಡುವಂಥ ಕೆಲಸಗಳು ಕೂಡ ಮಾಡ್ತಾ ಇದ್ದಾರೆ. ಇದೊಂದು ಐತಿಹಾಸಿಕ ಸಮ್ಮೇಳನ ಆಗುತ್ತೆ. ಈ ಐತಿಹಾಸಿಕ ಸಮ್ಮೇಳನದಲ್ಲಿ ವೇಷ ಭೂಷಣೆ, ಕಲಾ ಪ್ರಕಾರಗಳ ಮುಖಾಂತರ ಎಲ್ಲ ಸಮುದಾಯಗಳು ಬರ್ತವೆ. ಅದನ್ನ ಸಂಖ್ಯೆಯನ್ನು ನಾವು ಇವತ್ತಿನ ಸ್ಪಂದನೆ ನೋಡಿದ್ರೆ ಹೇಳಕ್ಕಾಗ್ತಾ ಇಲ್ಲ, ಲಕ್ಷಾಂತರ ಸಂಖ್ಯೆಯಲ್ಲಿ ಜನಸಾಗರ ಚಿತ್ರದುರ್ಗಕ್ಕೆ ಬರ್ತಾ ಇದೆ. ಚಿತ್ರದುರ್ಗದ ಹೊರವಲಯದಲ್ಲಿರುವಂತಹ ಒಂದು 150-200 ಎಕರೆಯ ಪ್ರದೇಶದಲ್ಲಿ ನಾವು ಇದಕ್ಕೆ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ. ಈಗಾಗಲೇ ಅಲ್ಲಿ ಆ ಸ್ಥಳವನ್ನ ಶುಚಿಗೊಳಿಸುವಂತ, ಅಲ್ಲಿ ಶಾಮ್ಯಾನ ಹಾಕುವಂತ, ಅಲ್ಲಿ ಬರುವ ಜನರಿಗೆಲ್ಲ ವ್ಯವಸ್ಥೆ ಮಾಡೋದಕ್ಕೆ ಚಿತ್ರದುರ್ಗದ ಜಿಲ್ಲಾ ಸಮಿತಿ ಮತ್ತು ಸಂಬಂಧಪಟ್ಟವರೆಲ್ಲರೂ ಕೂಡ ಕೆಲಸದಲ್ಲಿ ತೊಡಗಿದ್ದಾರೆ. ನಾವು ಇಡೀ ರಾಜ್ಯವನ್ನು ಸುತ್ತಾಡಿ ಇನ್ನೊಂದಿಷ್ಟು ಜನರಲ್ಲಿ ಜಾಗೃತಿ ಮೂಡಿಸೋ ಕೆಲಸವನ್ನು ಪ್ರಾರಂಭ ಮಾಡಿದ್ವಿ. ಅದಕ್ಕೆ ಬೇಕಾಗುವಂಥ ಕರಪತ್ರಗಳನ್ನ, ಪೋಸ್ಟರ್ಗಳನ್ನ, ಸ್ಟಿಕ್ಕರ್ಗಳನ್ನ ಮತ್ತು ಇನ್ನು ಪ್ರಚಾರದ ಸಾಮಗ್ರಿಗಳನ್ನೆಲ್ಲವನ್ನೂ ಕೂಡ ನಾವು ಮಾಡ್ತಾ ಇದ್ದೀವಿ. ರಾಜ್ಯದಲ್ಲಿ ಸಭೆಗಳನ್ನು ಮಾಡ್ತಾ ಇದ್ದೀವಿ, ಪತ್ರಿಕಾಗೋಷ್ಠಿಗಳನ್ನು ಮಾಡ್ತಾ ಇದ್ದೀವಿ. ಸಾಮಾಜಿಕ ಜಾಲತಾಣವನ್ನು ಪರಿಣಾಮಕಾರಿಯಾಗಿ ಬಳಸುವಂಥ ಕೆಲಸವನ್ನ ನಮ್ಮ ಯುವಕರು, ವಿದ್ಯಾರ್ಥಿಗಳು ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದ್ದಾರೆ. ಇದೊಂದು ಯಶಸ್ವಿಯ ಸಮ್ಮೇಳನವಾಗಿ ನಮ್ಮ ಶಕ್ತಿಯನ್ನು ಪ್ರದರ್ಶನ ಮಾಡೋದಕ್ಕೆ ನಾವು ಇದನ್ನು ಮಾಡ್ತಾ ಇದ್ದೀವಿ.
ವಕೀಲರಿದ್ದೀರಿ, ನಾನು ನಿಮಗೆ ನೇರವಾಗಿ ಕೇಳೋ ಪ್ರಶ್ನೆ, ಈ ವರದಿಯ ಸ್ವೀಕಾರಕ್ಕೆ ವಿಳಂಬ ನೀತಿಯನ್ನ ಅನುಸರಿಸ್ತಿದ್ಯಾ ಅಥವಾ ಏನಾದ್ರೂ ಕಾನೂನಿನ ತೊಡಕುಗಳಿರಬಹುದಾ? 2 ತಿಂಗಳು ಮುಗಿತೆ ಆಮೇಲೆ ಇನ್ನೊಬ್ಬರು ಬರ್ತಾರೆ.
ಇಲ್ಲ, ನೀವು ಅವಾಗಲೂ ಒಂದು ಪ್ರಶ್ನೆ ಕೇಳಿದ್ರಿ ನನಗೆ, ಏನಂದ್ರೆ ನೀವು ಈ ಥರದ ಹೋರಾಟವೇ ಮಾಡದೆ ಸಾಂವಿಧಾನಿಕವಾಗಿ ಕಾನೂನಾತ್ಮಕವಾಗಿ ಏನಾದರೂ ಇದನ್ನು ಮಾಡಬೇಕು ಅಂತಂದೇಳಿ ನೀವು ಕೇಳಿದ್ರಿ. ನೋಡಿ, ಯಾವಾಗಲೂ ನಾವು ಪ್ರಜಾಸತ್ತಾತ್ಮಕವಾಗಿ ನಾವು ಸಂವಿಧಾನದ ಮೇಲೆ ನಂಬಿಕೆ ಇಟ್ಟಿರೋದ್ರಿಂದ ಸಂವಿಧಾನದ ಒಳಗಡೆ ಹೋರಾಟಗಳಿಗೆ ಬಹಳ ದೊಡ್ಡ ಮಹತ್ವ ಇದೆ, ಬಹಳ ದೊಡ್ಡ ಗೌರವ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದನ್ನೇ ಆ ಅಸ್ತ್ರವನ್ನು, ಹೋರಾಟದ ಅಸ್ತ್ರವನ್ನು ಕೊಟ್ಟಿದ್ದಾರೆ. ಮತ್ತು ಸಂಘಟನೆ ಸಂಘ ಸ್ಥಾಪನೆ ಮತ್ತು ಹೋರಾಟ ಮಾಡುವುದು ಈ ನಾಗರಿಕರ ಎಲ್ಲರೂ ಸೌಲಭ್ಯ, ಅದು ಅವಕಾಶ ನಮ್ಮ ಸಂವಿಧಾನದಲ್ಲಿದೆ. ಇವತ್ತು ನಾವು ರಾಜ್ಯ ಸರ್ಕಾರಕ್ಕೆ ವಿನಂತಿಯನ್ನು ಮಾಡಿ ಮನವಿಯನ್ನ ಕೊಡ್ತಾನೆ ಬರ್ತಾ ಇದ್ದೀವಿ, ಏನೋ ಈ ವರದಿಯನ್ನು ಸ್ವೀಕಾರ ಮಾಡಿ ಅದನ್ನು ತಗೊಳ್ಳಿ ಅಂತಂದೇಳಿ. ಮತ್ತೆ ನಿಮಗೆ ಬಹುಶಃ ಗೊತ್ತಿರ್ಬೋದು, ಇವತ್ತು ಬಿಹಾರದ ಸರ್ಕಾರ ಸಮೀಕ್ಷೆಯನ್ನ ಮಾಡಿ ವರದಿಯನ್ನು ಸ್ವೀಕಾರ ಮಾಡಿದೆ. Congress ಇನ ರಾಷ್ಟ್ರೀಯ ನಾಯಕರಾಗಿರುವಂಥ ಮಾನ್ಯ rahul gandhi ಅವರು ಕೂಡ ನಮ್ಮ ಪಕ್ಷ ಇಡೀ ದೇಶದ ಜಾತಿ ಜನಗಣತಿ ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಅಗತ್ಯವನ್ನ ಅವರು ಒತ್ತಿ ಒತ್ತಿ ಹೇಳಿದ್ದಾರೆ. ಮಾನ್ಯ siddaramaiah ನವರು ಆಗಲೇ ಈ ಕೆಲಸವನ್ನು ಮಾಡಿರೋದ್ರಿಂದ ಮತ್ತು ಹಿಂದಿನ ಚುನಾವಣೆಯ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಏನು ಇವತ್ತು ಇಷ್ಟು ಜನ ಸಚಿವರಿದ್ದಾರೆ, ಅವರೆಲ್ಲರೂ ನಮಗೆ ಜನತೆ ಕೊಟ್ಟಂತ ಚುನಾವಣಾ ಪ್ರಣಾಳಿಕೆ ಒಳಗಡೆ ಕಾಂತರಾಜು ಅವರ ವರದಿಯನ್ನ ನಾವು ಒಪ್ಕೊಂಡು ಸ್ವೀಕಾರ ಮಾಡ್ಕೊಳ್ತೀವಿ ಅಂತಂದು ಹೇಳಿ ಹೇಳಿದ್ದಾರೆ. ಅವರು ಮಾತು ಕೊಟ್ಟಿರೋದ್ರಿಂದ ಆ ಮಾತನ್ನು ಉಳಿಸ್ಕೊಳ್ಬೇಕನ್ನೋ ಕಾರಣಕ್ಕಾಗಿ ನಾವು ಇವತ್ತು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಇವತ್ತು ಕೋರ್ಟ್ಗಳು ಕೂಡ, ನ್ಯಾಯಾಂಗವೂ ಕೂಡ ನೀವು ಜನತೆಯ ಸಾಮಾಜಿಕ ಸ್ಥಿತಿಗತಿಯನ್ನ ಒಪ್ಕೊಂಡು ಕಾರ್ಯಕ್ರಮಗಳನ್ನ ರೂಪಿಸಿ ಅಂತ ನೀವು ಹೇಳ್ತಿರ್ಬೇಕಾದ್ರೆ ಸರ್ಕಾರ ಈ ವರದಿಯನ್ನು ಸ್ವೀಕಾರ ಮಾಡೋದಕ್ಕೆ ಯಾಕೆ ವಿಳಂಬ, ಯಾಕೆ ಮೀನಮೇಷ ಎಣಿಸ್ಬೇಕು? ಹಾಗಾಗಿ ನಾವು ಇದನ್ನ ಸರ್ಕಾರಕ್ಕೆ ನಮ್ಮ ಹಕ್ಕೊತ್ತಾಯದ ಸಮಾವೇಶವಾಗಿ ಇದನ್ನ ಮಾಡ್ತೇವೆ. ಅದನ್ನ ಸರ್ಕಾರ ಏನ್ ಮಾಡುತ್ತೆ ಅಂತ ನೋಡ್ಕೊಂಡು ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟದ ಸ್ವರೂಪ ನಿರ್ಧಾರ ಮಾಡ್ತೇವೆ.
ಇವು ಸರ್ಕಾರದ ಒಂದು ವಿಚಾರಕ್ಕೆ ಸ್ವಾಗತವನ್ನ ಕೋರಿದ್ರಿ. ಆದ್ರೆ ಈ ಸರ್ಕಾರದ ಏನು ಹಿತವಾದ ಶರ್ಟ್ ಅನ್ನ ಹಾಕಿರುವಂತಹ ನಿಮಗೆ ಆ ಶರ್ಟಿನ ಒಳಗಡೆ ಇರುವಂತಹ ಒಂದಷ್ಟು ಮುಳ್ಳುಗಳು ಕಾಣಿಸ್ಲಿಲ್ವಾ? ಎಕ್ಸಾಂಪಲ್, rahul gandhi ಅವರು ಒಪ್ಕೋತಿದ್ರು, ಒತ್ತಿ ಒತ್ತಿ ಹೇಳ್ತಿದ್ರು. ಆದ್ರೆ ಅದೇ ಸರ್ಕಾರದೊಳಗಿರುವಂತಹ ಒಂದಷ್ಟು ಸಚಿವರು, ನಾಯಕರು ದಂಡಿನ ಜೊತೆಯಲ್ಲಿ ಹೋಗಿ ಪಟ್ಟಭದ್ರರ ಜೊತೆಯಲ್ಲಿ ಸಹಿ ಹಾಕಿ ಕೊಟ್ಟು ಬಂದ್ರಲ್ಲ, ಇದು ನಮಗೆ ಅವೈಜ್ಞಾನಿಕ ಅಂತ. ಅಂತವ್ರ ಬಗ್ಗೆ ನಿಮ್ಮ ನಿಲುವು?
ನಾನು ಇಲ್ಲ, ಬಹಳ ಒಳ್ಳೆ ಪ್ರಶ್ನೆ ಇದು. ಮಾನ್ಯ ಮುಖ್ಯಮಂತ್ರಿ siddaramaiah ನವರಲ್ಲಿ ಮತ್ತು ಸಚಿವ ಸಂಪುಟದ ಇಷ್ಟೂ ಜನ ಸಚಿವರಲ್ಲಿ, ಶಾಸಕರಲ್ಲಿ ನಮ್ಮ ವಿನಂತಿ ಏನ್ ಮಾಡೋದು ಅಂತಂದ್ರೆ, ಈ ವರದಿಯನ್ನ ನೀವು ಕೂಡ ಓದಿಲ್ಲ, ನೋಡಿಲ್ಲ, ನಿಮಗೂ ಇದ್ರ ಪ್ರತಿ ಸಿಕ್ಕಿಲ್ಲ, ನಮಗೂ ಸಿಕ್ಕಿಲ್ಲ. ಯಾವುದೇ ಒಂದು ವರದಿ ಮೊದಲು ಪ್ರತಿ ಸಿಗಬೇಕಾಗಿರೋದು ಸಿಗೋದು ಅಧಿವೇಶನದಲ್ಲಿ ಮಂಡನೆ ಆದಾಗ ನಮ್ಮ ಶಾಸಕರು ಸಚಿವರುಗಳಿಗೆ. ನೀವು ಮೊದಲು ಈ ವರದಿಯನ್ನು ಸ್ವೀಕಾರ ಮಾಡಿ ಸಂಪೂರ್ಣವಾಗಿ ನೀವು ಓದಿ, ನಿಮ್ಗಳಿಗೇನಾದರೂ ನಿಮ್ಮ ಸಮುದಾಯಗಳಿಗೆ ಏನಾದರೂ ಆ ವರದಿಯಲ್ಲಿ ಅನ್ಯಾಯ ಆಗಿದೆ, ನಿಮ್ಮ ಜನಸಂಖ್ಯೆ, ನಿಮ್ಮ ಸಂಖ್ಯೆ, ನಿಮ್ಮ ಆರ್ಥಿಕ ಸಾಮಾಜಿಕ ಸ್ಥಿತಿಗತಿ ಬಗ್ಗೆ ಏನಾದರೂ ಮಾಹಿತಿಗಳು ಕೊರತೆ ಇದ್ರೆ, ತಪ್ಪುಗಳಿದ್ರೆ ತಕ್ಷಣದಲ್ಲಿ ನೀವೇ ನಿಮ್ಮ ಲೆಟರ್ ಹೆಡ್ಡಲ್ಲಿ ಅದನ್ನು ಸಲ್ಲಿಸಿ ಅದನ್ನು ಸರಿಪಡಿಸೋ ಕೆಲಸವನ್ನು ಮಾಡಿ. ಆ ವರದಿಯ ನಿಮ್ಮ ಕೈ ಸಿಗದೆ ನಿಮ್ಮ ಸಮುದಾಯದ ಪ್ರತಿನಿಧಿಯಾಗಿ ಅವ್ರನ್ನ ಓಲೈಸೋ ಕಾರಣಕ್ಕಾಗಿ ದಯವಿಟ್ಟು ನೀವು ಹಿಂದುಳಿದ, ದಲಿತ, ದಮನಿತ, ಪಂಗಡದ ಈ ಸಮುದಾಯಗಳಿಗೆ ಅನ್ಯಾಯ ಮಾಡುವಂತಹ ಒಂದು ಕೆಲಸದ ಮುಖಂಡತ್ವವನ್ನು ನೀವು ವಹಿಸ್ಕೋಬೇಡಿ ಅಂತಂದೇಳಿ ನಾನು ವಿನಂತಿ ಮಾಡ್ತೀನಿ. ಯಾಕಂದ್ರೆ ನೀವೆಲ್ಲರೂ ಕೂಡ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಮಂತ್ರಿಗಳಾಗಿರ್ತೀರಿ, ಪಕ್ಷಪಾತ ಮಾಡಬೇಡಿ. ಎಲ್ಲಾ ಸಮುದಾಯಗಳನ್ನ ಒಟ್ಟಾಗಿ ತಗೊಳ್ತೀವಿ ಅಂತೇಳಿ ನೀವು ಪ್ರಮಾಣ ಮಾಡಿದವರು ಎಲ್ಲಾ ಸಮುದಾಯಗಳ ಪೂರಕವಾಗಿ ಮತ್ತು ಸಾಂವಿಧಾನಿಕವಾಗಿ ನಡ್ಕೊಳ್ಳಿ ಅಂತೇಳಿ ನಾನು ವಿನಂತಿ ಮಾಡ್ತೀನಿ.
ನೀವು ಹೇಳ್ಬೇಕಾದ್ರೆ ನಂಗೆ ನಗು ಬಂತು ಸರ್. ಅನ್ಯಾಯ ನಿಮ್ಗೆ ಆಗಿದ್ರೆ ಅಂತ ಯಾವ ರೀತಿ ಇತ್ತು ಅಂದ್ರೆ, ನನಗೆ ಮೂರೆತ್ತೋಳು ಆರೆತ್ತೋಳಿಗೆ ಹೇಳಿದ್ನಂತೆ ಅನ್ನೋ ರೀತಿಲಿ ಇತ್ತು. ಅನ್ಯಾಯ ಪಟ್ಟಭದ್ರರಿಗಾಗಿದೆಯಾ ಇಲ್ಲ ಈ ಶೋಷಿತರಿಗಾಗಿದೆಯಾ?
ಈಗ ಕನ್ನಡಿಯಲ್ಲಿ ನಾವು ನೋಡ್ಕೊಂಡಷ್ಟೇ ಸತ್ಯ, ದಮನಿತ ಸಮುದಾಯಗಳಿಗೆ, ಈ ಶೋಷಿತ ಸಮುದಾಯಗಳಿಗೆ ಅವತ್ತಿನಿಂದ ಇವತ್ತಿನವರೆಗೂ ಅನ್ಯಾಯ ಆಗ್ತಾನೆ ಇದೆ.
ಸರ್ಕಾರಗಳು, ನಾವು ಚುನಾಯಿಸಿದಂಥ ಸರ್ಕಾರಗಳು ನಮ್ಮ ನಿಗಮಗಳಿಗೆ ಈಗ ಸರಿಯಾದಂಥ ಅನುದಾನ ಕೊಟ್ಟಿಲ್ಲ, ನಮ್ಮ ಶಾಲಾ ವಿದ್ಯಾರ್ಥಿಗಳಿಗೆ ಇವತ್ತು ಸರಿಯಾದಂಥ ಸೌಲಭ್ಯಗಳು ಕೊಡೋಕ್ಕಾಗ್ಲಿಲ್ಲ, ನಮ್ಮ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಇವತ್ತು ಹಾಸ್ಟೆಲ್ ಭತ್ಯೆ ಕೊಡೋಕ್ಕಾಗದಿರುವಂಥ ಸ್ಥಿತಿಯಲ್ಲಿದೆ.
ಸ್ಕಾಲರ್ಶಿಪ್.
ಜೈಲುಗಳಿರುವಂಥ ಖೈದಿಗಳಿಗಾದ್ರೂ ಒಳ್ಳೆಯ ಊಟಕ್ಕಾಗಿ ದಿನಕ್ಕೆ 200-300 ರೂಪಾಯಿ ಖರ್ಚು ಮಾಡ್ತಾರೆ. ನಮ್ಮ ವಿದ್ಯಾರ್ಥಿಗಳಿಗೆ ಊಟಕ್ಕಾಗಿ ಎಷ್ಟು ಖರ್ಚು ಮಾಡ್ತಾ ಇದ್ದೀವಿ? ಪಟ್ಟಿ ಮಾಡ್ತಾ ಹೋದ್ರೆ ನಮ್ಗೆ ಆಗ್ತಾ ಇರುವಂಥ ಅನ್ಯಾಯಗಳದ್ದು ದೊಡ್ಡ ಪಟ್ಟಿ ಇದೆ. ಆದ್ರೆ ಏನ್ ಮಾಡೋದು, ಹೋರಾಟವನ್ನೇ ಮಾಡ್ಕೊಂಡು ನಾವು ಇದನ್ನು ಪಡ್ಕೊಳ್ಬೇಕಾಗಿರೋದ್ರಿಂದ ಉನ್ನತ ಜಾತಿ ಅಂತಂದೇಳಿ ಹೇಳ್ಕೊಳ್ಳುವಂಥ ಸಮುದಾಯಗಳ ಮುಖಂಡರಲ್ಲಿ ವಿನಂತಿ ಮಾಡ್ತೀನಿ, ಅನಗತ್ಯವಾಗಿ ನೀವು ನಿಮ್ಮ ಸಮುದಾಯ ಓಲೈಕೆ ಮಾಡೋದ್ರ ಬದಲಾಗಿ ಈ ದಮನಿತ ಸಮುದಾಯಗಳ ಪರವಾಗಿ ನೀವು ನಿಲ್ಬೇಕು. ಯಾಕಂತಂದ್ರೆ ನಿಮ್ಮ ಕ್ಷೇತ್ರದ ಒಳಗಡೆ ಬರೀ ನೀವಿಲ್ಲ, 80%, 70%, 60% ನಾವುಗಳು ಇದ್ದೀವಿ. ನಮ್ಮ ಮತಗಳು, ನಮ್ಮ ಸಹಕಾರ, ನಮ್ಮ ಬೆಂಬಲದಿಂದನೇ ಇವತ್ತು ನೀವು ಆ ಸ್ಥಾನಗಳಿಗೆ ಹೋಗೋಕೆ ಸಾಧ್ಯ ಆಗಿರೋದು. ನಿಮಗೆ ಈ ಪ್ರಮಾಣದಲ್ಲಿ ಮತಗಳು ಬಂದಿದ್ದಾವೆ ಅಂತಂದ್ರೆ ಏನರ್ಥ? ನಿಮ್ಮ ಸಮಾಜದವರಷ್ಟೇ ಆಗ ನಾಳೆ ನಾನು ಚುನಾವಣೆಗೆ ನಿಂತಂತಂದ್ರೆ ನನ್ನ ಸಮುದಾಯದವರಷ್ಟೇ ನನಗೆ ಗೆಲ್ಸಕ್ಕಾಗೋದಿಲ್ಲ, ಎಲ್ಲ ಇತರೆ ಸಮುದಾಯಗಳ ಬೆಂಬಲವೂ ಬೇಕಾಗುತ್ತೆ. ಹಾಗಾಗಿ ನಾನು ಜಾತಿ ನಿಷ್ಠನಾಗಬಾರ್ದು, ನಾನು ಸಂವಿಧಾನ ನಿಷ್ಠನಾಗಿರ್ಬೇಕು, ದಮನಿತರ ಪರವಾಗಿರ್ಬೇಕು, ತುಳಿತಕ್ಕೊಳಪಟ್ಟವರ ಪರವಾಗಿರ್ಬೇಕು. ಆ ಸೂತ್ರವನ್ನು ನೀವೆಲ್ಲರೂ ಕೂಡ ಒಪ್ಕೊಂಡು ಅಭಿವೃದ್ಧಿಗಾಗಿ ಕೆಲಸ ಮಾಡಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ, 10% ಮೀಸಲಾತಿಯನ್ನ ಬ್ರಾಹ್ಮಣ ಸಮುದಾಯಗಳಿಗೆ ಕೊಟ್ಟರು. ಅವರ ಜನಸಂಖ್ಯೆ ಎಷ್ಟಿರ್ಬೋದು? 2-3% ಇರ್ಬೋದು. ಯಾಕೆ 10% ಕೊಟ್ಟರು, ಹೇಗೆ ಕೊಟ್ಟರು, ಯಾವ ವರದಿಗಳು, ಯಾವ ಆಯೋಗದಗಳು ಕೂಡ ಮಾಹಿತಿ ಕೊಡಲಿಲ್ಲ. ದಿಢೀರ್ ಅಂತಂದೇಳಿ ಅವ್ರ ಪರವಾಗಿ ಮಾಡ್ತಾರೆ. ಒಂದು ಸಮುದಾಯಗಳ ಪರವಾಗಿರುವಂಥ ಯೋಜನೆಗಳನ್ನ ಒಂದೆರಡು ದಿನಗಳಲ್ಲಿ ಇವರು ತಂದು ಬಿಡ್ತಾರೆ. SC ST ಹಿಂದುಳಿದವರ ಪರವಾಗಿ ಯೋಜನೆಗಳನ್ನು ತರಬೇಕು, ಕಾರ್ಯಕ್ರಮಗಳು ತರಬೇಕಂತಂದ್ರೆ ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅನ್ನುವಂಥ ರೀತಿಯ ಕುಂಟು ನೆಪಗಳನ್ನ ಹೇಳ್ತಾರೆ. ಹಾಗಾಗಿ ನಾವು ಇವತ್ತು ಎಚ್ಚರಗೊಳ್ಳಬೇಕಾಗಿರೋದು, ಜಾಗೃತಗೊಳ್ಳಬೇಕಾಗಿರೋದು ನಮ್ಮ ಹಕ್ಕುಗಳಿಗಾಗಿ, ನಮ್ಮ ಅವಕಾಶಗಳಿಗಾಗಿ, ನಮ್ಮ ಪ್ರಾತಿನಿಧ್ಯಕ್ಕಾಗಿ. ಆ ಕಾರಣಕ್ಕಾಗಿ ರಾಜ್ಯದ ಶೋಷಿತ ಸಮುದಾಯಗಳಲ್ಲಿ ವಿನಂತಿ ಮಾಡ್ತೀವಿ, ಜನವರಿ 28ನೇ ತಾರೀಕು ಐತಿಹಾಸಿಕವಾದಂತಹ ಸಮಾವೇಶವನ್ನು ಮಾಡೋಣ. ನೀವೆಲ್ಲರೂ ಕೂಡ ಪ್ರತಿ ಮನೆಯಿಂದ ಆ ಸಮಾವೇಶಕ್ಕೆ ಬನ್ನಿ. ಸರ್ಕಾರಕ್ಕೆ ನಮ್ಮ ಹಕ್ಕೊತ್ತಾಯವನ್ನು ಮಂಡಿಸೋಣ, ನಮ್ಮ ಶಕ್ತಿಯನ್ನು ಪ್ರದರ್ಶನ ಮಾಡೋಣ. ನಾವೆಲ್ಲರೂ ಒಟ್ಟಾಗಿದ್ದೇವೆ. ಮಾನ್ಯ ಸಿದ್ದರಾಮಯ್ಯನವರೇ, ಯಾವ ಹಿಂಜರಿಕೆ ಇಲ್ಲದೆ ನೀವು ನಮ್ಮ ಪರವಾಗಿರುವಂಥ ಕಾರ್ಯಕ್ರಮಗಳನ್ನು ತಗೊಬನ್ನಿ ಅನ್ನುವಂಥ ಶಕ್ತಿ ತುಂಬೋ ಕೆಲಸವನ್ನು ಇದನ್ನು ಮಾಡೋಣ. ಅದಕ್ಕಾಗಿ ಬರಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡ್ತೇನೆ.
ಸರ್, ಇಷ್ಟೊತ್ತು ತಮ್ಮ ಅಮೂಲ್ಯವಾದ ಸಮಯ ನಮಗೆ ಕೊಟ್ಟು ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರಿ. ನಿಮ್ಮ ಹೋರಾಟಕ್ಕೆ ನಮ್ಮ ಸಂಸ್ಥೆಯಿಂದ ಕೂಡ ಬೆಂಬಲ ಇರುತ್ತೆ. Thank you very much sir.
ಬಹಳ ಸಂತೋಷ. ನಿಮ್ಮ TV channel ಅತ್ಯುತ್ತಮವಾಗಿ ಬೆಳೀಲಿ. ರಾಜ್ಯದ ಎಲ್ಲ ಜನತೆ ನಿಮ್ಮ TV ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅದನ್ನು ನೋಡುವಂಥ ಕೆಲಸವನ್ನು ಮಾಡಿ. ದಮನಿತ ಸಮುದಾಯದ ಮಾಧ್ಯಮದ ಮಿತ್ರರಾಗಿ ನೀವು ಮಾಡ್ತಾ ಇರುವಂಥ ಇದೊಂದು ಸಾಹಸದ ಕೆಲಸ. ಈ ಸಾಹಸದ ಕೆಲಸಕ್ಕೆ ನಮ್ಮೆಲ್ಲರ ಬೆಂಬಲ ಇರುತ್ತೆ. ನಮ್ಮ ಸಮುದಾಯಗಳು ಈ ಚಾನಲ್ ಮುಖಾಂತರ ಈ ಸಂದೇಶವನ್ನು ಪ್ರತಿ ಮನೆ ಮನೆಗಳಿಗೆ ತಲುಪಿಸಲಿ ಅಂತಂದೇಳಿ ನಾನು ಕೋರ್ತೀನಿ. ನಿಮಗೂ ಕೂಡ ಧನ್ಯವಾದ.